ಮದ್ದೂರು ಗಣಪತಿ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣ ಘಟನೆಯನ್ನು ಖಂಡಿಸಿ ಕೆರೆಗೂಡು ಗ್ರಾಮದಲ್ಲಿ ಪ್ರತಿಭಟನೆಯನ್ನು ಮಾಡಲಾಗ್ತಾ ಇದೆ. ಧ್ವಜ ದಂಗಲ್ಗೆ ಕಾರಣವಾಗಿದ್ದಂಥ ಮಂಡ್ಯದ ಕೆರೆಗೋಡು ಗ್ರಾಮ ಹನುಮಧ್ವಜ ಸಮಿತಿಯಿಂದ ಘಟನೆಯನ್ನು ಖಂಡಿಸಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಮಂಡ್ಯ ಯಡಿಯೂರು ಹೆದ್ದಾರಿಯನ್ನು ತಡೆದು ಪ್ರತಿಭಟನೆ ಮಾಡ್ತಾ ಇರೋದು. ಮದ್ದೂರಿನ ಘಟನೆ ಪೂರ್ವ ನಿಯೋಜಿತ ಅಂತ ಆರೋಪ ಕೇಳಿಬರ್ತಾ ಇದೆ. ಗಲಭೆಗೆ ಕಾರಣವಾದವರನ್ನ ಬಂಧಿಸಿ ಕ್ರಮ ಕೈಗೊಳ್ಳುವಂತೆ ಇದೇ ಸಂದರ್ಭದಲ್ಲಿ ಆಗ್ರಹಿಸಲಾಗಿದೆ. ಈ ಹನುಮಧ್ವಜ ದಂಗಲ್ ನಿಮಗೆ ನೆನಪಿರಬಹುದು. ಆ ಗಲಾಟೆಗೆ ಕಾರಣವಾಗಿದ್ದಂಥ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಸಾಕಷ್ಟು ರೀತಿಯಾದಂಥ ಸಮಸ್ಯೆಗಳಿಗೆ ಎದುರಾಗಿತ್ತು. ಅದೇ ಊರಿನಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮದ್ದೂರು ಘಟನೆಯನ್ನು ಖಂಡಿಸಿ ಅವರು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರೋದು.
ಬಾಳದ ಬದುಕು ದೇಶಕ್ಕಾಗಿ ಬಾಳದ ಬದುಕು, ಧರ್ಮಕ್ಕಾಗಿ ಬಾಳದ ಬದುಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಾಳದ ಬದುಕು.
ಈ ದಿನ ನಾವು ಪ್ರತಿಭಟನೆ ಇಳಿದಿದ್ದೇವೆ. ಏನೋ ಒಂದೆರಡು ಕಲ್ಲು ತೂರಿರ್ಬೋದು ಅಂತೇಳಿ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿಕೆ ಕೊಟ್ಟಿರೋದು ತುಂಬಾ ಅಕ್ಷಮ್ಯ ಅಪರಾಧ. ಇದನ್ನ ಇದನ್ನ ಅವರು ವಾಪಸ್ ಪಡಿಬೇಕು.
ಬಾ ಚೆನ್ನಾಡ ಈ ಕಡೆ, ಈ ಕಡೆ ಬಾ, ಈ ಕಡೆ.
ಮತ್ತೆ ಮದ್ದೂರಿನ ಹಿಂದೂಗಳಿಗೆ ರಕ್ಷಣೆ ಕೊಡುವಂತ ಕೆಲಸಗಳು ಆಗ್ಬೇಕು. ಅಮಾಯಕರನ್ನ ಜೈಲಿಗಟ್ಟೋದು ಏನು ಈ ಕೃತ್ಯವನ್ನು ಎಸಗಿರುವಂತಹ ಮುಸ್ಲಿಮರಿಗೆ ಬಿಡುಗಡೆ ಮಾಡುವಂತ ಭಾಗ್ಯವನ್ನ ಕೊಡ್ತಾ ಇರುವಂತ ಈ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನ ಕೂಗ್ತಾ ಈ ಪ್ರತಿಭಟನೆಯನ್ನ ಈ ಕೆರಗೋಡಿನ ಹನುಮಧ್ವಜ ಸಮಿತಿಯ ವತಿಯಿಂದ ಹಮ್ಮಿಕೊಂಡಿದ್ದೇವೆ.
ಬಾ ಬೈರಣ್ಣ,
ಈ ಪ್ರತಿಭಟನೆ ಸ್ಪಷ್ಟ ಸರ್ಕಾರಕ್ಕೆ ಸಂದೇಶ ಕೊಡ್ತಾ ಇದ್ದೇವೆ. ನಿರಪರಾಧಿಗಿರುವಂತಹ ಹಿಂದೂ ಕಾರ್ಯಕರ್ತರನ್ನ ಬಿಡುಗಡೆ ಮಾಡಬೇಕು, ಅಪರಾಧಿಯಾಗಿರುವಂತಹ ಏನ್ ಮುಸ್ಲಿಂ ಜಿಹಾದಿಗಳಿಗೆ ಶಿಕ್ಷೆ ಕೊಡಬೇಕು ಅಂತೇಳಿ ನಾವಿಲ್ಲಿ ಆಗ್ರಹ ಪಡಿಸ್ತಾ ಇದ್ದೇವೆ.
ಮುಂದಕ್ಕೆ ಬನ್ನಿ ಅಮ್ಮ, ಮುಂದಕ್ಕೆ ಬನ್ನಿ ಅಜ್ಜಿ, ಮುಂದಕ್ಕೆ ಬನ್ನಿ.
ಭಾರತ್ ಮಾತಾ ಕಿ. ದೇಶಕ್ಕಾಗಿ ಬಾಳದ ಬದುಕು.
ಮದ್ದೂರಿನ ಗಣಪತಿ ವಿಸರ್ಜನೆ ಮೇಲೆ ತಡರಾತ್ರಿ ಏನು ಮುಸ್ಲಿಂ ಮತಾಂಧರು ಮಸೀದಿಯ ಮೇಲೆ ಪೂರ್ವ ನಿಯೋಜಿತವಾಗಿ ಸಂಗ್ರಹಿಸಿಟ್ಟ ಕಲ್ಲನ್ನ ಗಣಪತಿ ಮೇಲೆ ತೂರಾಟ ಮಾಡಿರುವಂತದ್ದು ಖಂಡನೀಯ.